ಆತ್ಮೀಯ ಸ್ನೇಹಿತರೆ, ಗೌರಿ ಮತ್ತು ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಹೊಳಲ್ಕೆರೆ ಪಟ್ಟಣದಲ್ಲಿ ಎಲ್ಲೆಲ್ಲಿ ಗೌರಿ ಮತ್ತು ಗಣೇಶನ ಮೂರ್ತಿಗಳು ಸಿಗುತ್ತವೆ ಎನ್ನುವ ಬಗ್ಗೆ ತಮ್ಮೆಲ್ಲರಿಗೂ ಸಂಪೂರ್ಣವಾದ ಮಾಹಿತಿಯನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹೊಳಲ್ಕೆರೆ ಪಟ್ಟಣದ ಗಣಪತಿ ರಸ್ತೆಯಲ್ಲಿ ಗಣಪತಿ ತಯಾರಕರು ಇದ್ದಾರೆ. ಈಶ್ವರಪ್ಪ ಮತ್ತು ಪ್ರಸನ್ನ ಎನ್ನುವರು ಗಣಪತಿಗಳನ್ನು ಹಲವಾರು ವರ್ಷಗಳಿಂದ ತಯಾರು ಮಾಡಿಕೊಂಡು ಬಂದಿರುವ ಸಂಪ್ರದಾಯವನ್ನು ಮುಂದುವರಿಸಿದ್ದಾರೆ. ಗಣಪತಿ ತಯಾರು ಮಾಡುವಲ್ಲಿ ಸಾಕಷ್ಟು ವಿಧಿವಿಧಾನಗಳನ್ನು ಅನುಸರಿಸುವ ಪದ್ಧತಿಗಳಿವೆ. ಮುಂಜಾನೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಶುಚಿತ್ವದಿಂದ ಗಣಪತಿಗೆ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಕೈಗೊಂಡು ಗಣಪತಿಯನ್ನು ತಯಾರು ಮಾಡುವಂಥ ಸಂಪ್ರದಾಯವನ್ನು ಇಲ್ಲಿ ಬೆಳೆಸಿಕೊಂಡು ಬರಲಾಗಿದೆ. ಹೊಳಲ್ಕೆರೆ ಪಟ್ಟಣದ ಗಣಪತಿ ರಸ್ತೆಯಲ್ಲಿ ಇರುವುದರಿಂದ ಸಹಜವಾಗಿ ಜನರಿಗೆ ಹೆಚ್ಚು ಆಕರ್ಷಣೀಯವಾದಂಥ ಸ್ಥಳವಾಗಿದೆ. ಗಣಪತಿಗಳನ್ನು ಪರಿಶುದ್ಧವಾಗಿ ಹಾಗೂ ಪರಿಸರ ಸ್ನೇಹಿಯಾಗಿ ಗಣಪತಿಗಳನ್ನು ನಾವು ತಯಾರು ಮಾಡುತ್ತೇವೆ ಎನ್ನುವ ಮಾಹಿತಿಯನ್ನು ಇಲ್ಲಿನ ತಯಾರಕರು ನಮಗೆ ನೀಡಿದ್ದಾರೆ. ಹಾಗಾಗಿ ಹೊಳಲ್ಕೆರೆ ಸೇರಿದಂತೆ ತಾಲೂಕಿನ ಹಲವಾರು ಕಡೆಗಳಿಂದ ಹಾಗೂ ಬೇರೆ ಬೇರೆ ಜಿಲ್ಲೆಗಳಿಂದ ಇಲ್ಲಿಗೆ ಗಣಪತಿಗಳನ್ನು ಕೊಂಡುಕೊಂಡು ಹೋಗಲು ಬರುತ್ತಾರೆ ಎನ್ನೊಂದು ತಿಳಿದು ಬಂದಿದೆ. ಹಾಗಾಗಿ ನೀವು ಸಹ ಇಲ್ಲಿಗೆ ಗಣಪತಿಗಳನ್ನು ಕೊಂಡುಕೊಳ್ಳಲು ಮತ್ತು ತಮ್ಮ ಗಣಪತಿ ಹಬ್ಬವನ್ನು ಅದ್ಧೂರಿಯಾಗಿ ಕೈಗೊಳ್ಳಲು ಒಮ್ಮೆ ಭೇಟಿ ನೀಡಬೇಕಾಗಿ ನಾನು ಮನವಿಯನ್ನು ಮಾಡಿದ್ದೇನೆ.
ಗಣಪತಿ ಮಾಡ್ಕೊತ ಬಂದಿದ್ದೀವಿ. ಈಗ ನಮ್ಮ ತಂದೆಯವರು ಇದ್ದಾರೆ, ನಮ್ಮ ತಂದೆಯವರು ಗಣಪತಿ ಮಾಡ್ತಿದ್ದಾರೆ, ನಾವು ಸಮೇತ ಗಣಪತಿ ಮಾಡ್ತಾಯಿದ್ದೀವಿ. ವಿತ್ ಈಗ ನಾವೇನು ಮಾಡ್ತೀವಿ, ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಗಣ ಸ್ನಾನ ಸಿಬ ಪೂಜೆಗಳೆಲ್ಲ ಮುಗಿಸ್ಕೊಂಡು ಕ್ರಮಬದ್ಧವಾಗಿ ಮಣ್ಣಿನ ಗಣಪತಿಗಳನ್ನೇ ನಾವು ಮಾಡ್ತೀವಿ. ಜೇಡಿ ಮಣ್ಣು ತಂದುಬಿಟ್ಟು ನಾರು ಇತ್ತು ಇದನ್ನು ಹಾಕ್ಬಿಟ್ಟು ಮಣ್ಣಲ್ಲೇ ನಾವು ಮಾಡ್ತೀವಿ. ಮತ್ತು ಯಾವುದೇ ಥರ ಕೆಮಿಕಲ್ಲು ಪೇಂಟನ್ನು ಬಳಸಲ್ಲ ನಾವು. ನ್ಯಾಚುರಲ್ ಗಣಪತಿಯನ್ನೇ ಜನ ಈಗಲೂ ನಮಗೆ ಬಂದು ಕೇಳ್ತಿದ್ದಾರೆ. ಒಳೆಯ ಹೊಳಲ್ಕೆರೆ ಗಣೇಶ ಅಂದರೆ ಹುಡ್ಕೊಂಬರ್ತಿದ್ದಾರೆ. ಹಾಗಾಗಿ ನಾವು ಕ್ರಮಬದ್ಧವಾಗಿ ಮಾಡ್ತಾಯಿದ್ದೀವಿ. ಈ ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಮನೆಯವರು, ಮಕ್ಕಳು ಎಲ್ಲರೂ ಕನಿಷ್ಠ ಅಂದರೆ ಎಂಟರಿಂದ ಹತ್ತು ಜನ ಮೂರು ತಿಂಗ್ಳುಗಟ್ಟಲೆ ನಾವು ಬಸವನ ಜಯಂತಿಯಿಂದನೇ ಬಸವನ ಹಬ್ಬದಿಂದ ಒಳ್ಳೆಯ ರಾಜಯೋಗದಲ್ಲಿ ಗಣಪತಿ ಮಾಡ್ತಾಯಿದ್ದೀವಿ. ಅವತ್ತಿಂದ ಸ್ಟಾರ್ಟ್ ಮಾಡಿದರೆ ಗಣಪತಿ ಹಬ್ಬದ ದಿನವೇ ನಮ್ಮವು ಗಣಪತಿ ಹೋಗೋದು. ಅವಾಗ ಟೌನ್ ಗಣಪತಿ ಕೊಡ್ತೀವಿ. ಮತ್ತು ಹೊಳಲ್ಕೆರೆಯಲ್ಲಿರೋ ಎಲ್ಲ ಜನನೂ ಗಣಪತಿ ತೊಗೊಂಡೋಗ್ತಾರೆ. ಮತ್ತು ತಾಳಿಕಟ್ಟೆ, ಗುಂಡೇರಿ, ಆವನಹಟ್ಟಿ, ಮಲ್ಲಾಡಿಹಳ್ಳಿ, ಮತ್ತು ಈ ಕಡೆ ಆಡ್ನೂರು, ಪಾಡಿಗಟ್ಟೆ, ಮತ್ತು ಈ ಕಡೆ ಚಿತ್ರಹಳ್ಳಿ, ಶಿವಗಂಗಾ, ಜಾನ್ಕೊಂಡ ಎಲ್ಲರೂ ಬಂದು ಗಣಪತಿ ಇಲ್ಲಿ ನಮ್ಮ ಕಡೆ ತಗೊಂಡೋಗ್ತಾರೆ. ಮತ್ತು ಇನ್ನೂ ಸುತ್ತಮುತ್ತಲ ಚನ್ನಗಿರಿ ಕಡೆಯವರೆಲ್ಲ ಬಂದುಬಿಟ್ಟು ಬೆಂಗಳೂರಿಂದ ಆದಾಗಲೂ ಬಂದು ಗಣಪತಿನ, ಹೊಳಲ್ಕೆರೆ ಗಣಪತಿ ಅಂದರೆ ಪ್ರಸಿದ್ಧವಾದ ಗಣಪತಿ ಅಂತ ಬಂದು ಹುಡ್ಕೊಂಡು ತಗೊಂಡೋಗ್ತಿದ್ದಾರೆ. ನಮಗೇನೋ ಭಗವಂತ ಇದೊಂದು ಕಲೆ ಕೊಟ್ಟಿದ್ದಾನೆ, ನಾವು ಉಳಿಸೋದಕ್ಕೆ ಭಗವಂತನೇ ನಮಗೆ ಕಾರಣ, ಇನ್ನೇನೂ ಇದಿಲ್ಲ.
ಹೆಸರು
ಈ ಹೆಸರು ನಮ್ಮ ತಂದೆಯವರು ಜಿ ಎಚ್ ಈಶ್ವರಪ್ಪ ಅಂತೇಳಿ ಇದ್ದಾರೆ, ನಮ್ಮ ತಂದೆ ಇದ್ದಾರೆ. ಅವರಿಂದ ನಾನು ಪ್ರಸನ್ನ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ನಮ್ಮ ತಮ್ಮ ಜಗದೀಶ್ ಅಂತೇಳಿ, ಮತ್ತು ನಮ್ಮ ಮಿಸ್ಸಸ್ಸು ಅನಿತಾ ಅಂತ, ಮತ್ತು ನಮ್ಮ ತಮ್ಮನ ಹೆಂಡ್ತಿ ಶೀಲಾ ಅಂತೇಳಿ ಅವರೂ ಮಾಡ್ತಿದ್ದಾರೆ. ನಮ್ಮ ಸೊಸೆ ಬಂದು ರಂಜಿತಾ ಅಂತ, ಆಕೆನೂ ಮಾಡ್ತಾಳೆ. ಮತ್ತು ಇನ್ನೂ ಬೇರೆ ನಮ್ಮ ತಮ್ಮ, ಬೇರೆ ಕೆಲ್ಸಗಾರರು ನಾಲ್ಕು ಜನ ಕರ್ಕೊಂತೀವಿ. ಕೆಲ್ಸಗಾರಗಳದ್ದೇ ಭಾಳ ಕಷ್ಟ ಇದೆ. ನಮ್ಮ ಕುಂಬಾರರ ಜೀವನ ಮಣ್ಣಲ್ಲೇ ನಿಂತಿರೋದು. ಇದು ನಡೆದ್ರೆ ಅಭಿವೃದ್ಧಿ ನಮಗೆ ಸದಾಕಾಲ ನಡೆಯುತ್ತೆ. ಜನ ಮತ್ತು ಈಗಲೂ ಸಮೇತ ನ್ಯಾಚುರಲಿ ಗಣಪತಿ ಕೊಡಿರಿ ಅಂತ ಬಂದು ಕೇಳ್ತಿದ್ದಾರೆ. ಇದು ಬಂದರೆ ನಮಗಿನ್ನೂ ಜೀವನ ಚೆನ್ನಾಗಿರುತ್ತೆ ಅಂತ ನಾನು ಅಭಿಪ್ರಾಯ ಪಡ್ತೀನಿ.